ಇಷ್ಟೆಲ್ಲ ಮಾತಾಡಿದ್ನಿ ಸಂಗೀತ ಅವನು. ಅಯ್ಯೋ ಸಿಂಚು ಜೋರು ಮಾಡಿದಿದ್ರೆ ಅವ್ನು ಇನ್ನ ಮಾತಾಡ್ತಾ ಇದ್ನಮ್ಮ. ಅವಳು ಸ್ವಲ್ಪ ಜೋರು ಮಾಡಿದ್ಲು, ಅದಕ್ಕೆ ಬಾಯಿ ಮುಚ್ಕೊಂಡ ಅವನು. ನಾವು ಕಾನೂನು ಪ್ರಕಾರ ಹೋಗ್ತೀವಿ, ಆಮೇಲೆ ಭೂಷಣ್ ಕೈಲಿ ಕಂಪ್ಲೇಂಟ್ ಕೊಡಿಸಿ ಆಮೇಲೆ ಬರ್ತೀರಿ ವಿಚಾರಣೆಗೆ ಅಂದಿದ್ದಕ್ಕ ಬಾಯಿ ಮುಚ್ಕೊಂಡಿದ್ದ. ಅಮ್ಮ ಮದ್ವೆನೇ ಆಗಿಲ್ಲ ಅಂತ ಹೇಳ್ತಾನಮ್ಮ ಅವನು. ಮದ್ವೆನೇ ನಂಗೆ ಫಿಕ್ಸ್ ಆಗಿಲ್ಲ, ನೋಡಬೇಕು ಅಂತ ಹೇಳ್ತಾನೆ. ಸಿಂಚುನ ನೀವು ನನ್ನನ್ನು ಮದುವೆ ಆಗಿ ನೇಹನ ನಮ್ಮ ಜೊತೆ ಇಟ್ಕೊಳ್ಳೋಣ ಅಂತ ಹೇಳ್ತಾವನಮ್ಮ. ಹಾಕಕ್ಕಾಗಿಲ್ಲ ಇಟ್ ಕಪಾಳಕ್ಕೆ. ಹಾಂ, ಸರಿಯಾಗಿ ಬಿಡ್ಬೇಕಾಗಿತ್ತು. ಇನ್ನೊಂದ್ಸರಿ ಆ ಮಾತು ಬರ್ಕೊಡ್ದ ಅವನ ಬಾಯಿಗೆ. ಇಲ್ಲಮ್ಮ, ನಾವು ಹೋಗ್ಬಾರ್ದು. ಆ ಭೂಷಣ್ ಕೈಲಿ ಕಂಪ್ಲೇಂಟ್ ಕೊಟ್ಟು ಆ ಸಿಂಚು ಮೂಲಕನೇ ಇದನ್ನ ಕ್ಲಿಯರ್ ಮಾಡಿಸ್ಬೇಕು. ಸುಮ್ಮನೆ ಅವನು ಪದೇ ಪದೇ ನೀವ್ಯಾರು ನಮ್ಮ ಮಧ್ಯೆ ಬರೋಕ್ಕೆ, ನೀವ್ಯಾರು ಅಂತ ಕೇಳ್ದಮ್ಮ ಒಂದೆರಡು ಮೂರು ಸತಿ. ನಂಗೂ ಯಾಕೋ ಮುಂಚೆಗೆ ಬೇಜಾರಾಗೋಯ್ತು. ಆ ಭೂಷಣ್ ಕೈಲಿ ಕಂಪ್ಲೇಂಟ್ ಕೊಡ್ಸೋಣ ಇರಮ್ಮ. ನಾವು ಹೇಳಿದ್ದೀವಿ ನೋಡೆ, ನೇಹದು ಎಲ್ಲ ಕ್ಲಿಯರ್ ಆಗೋವರೆಗೂ ನೀವು ಮದುವೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಭಾರಿ ಕಿಲಾಡಿ ಅವನಮ್ಮ. ನಾನೇನೋ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ, ಭಾರಿ ಕಿಲಾಡಿ ಅವನು. ಏನಮ್ಮ ನಾವು ಸಿಂಚುನೇ ನಾವು ಕೊಟ್ಟಿದ್ದೆ ಏನಮ್ಮ ಗತಿ? ಹಾಂ, ನಾನು ಅವ್ನು ನೋಡಿದಾಗ ಫಸ್ಟ್ ಟೈಮ್ ಇಷ್ಟಪಟ್ಟನಮ್ಮ, ಅಯ್ಯೋ ಒಳ್ಳೆ ಹುಡುಗನಲ್ಲ ಅಂತ. ಆಮೇಲೆ ನೋಡು ಗೊತ್ತಾಯ್ತು ಅವ್ನ ಬಂಡವಾಳ. ಓ ಬಾಪ್ಪ ಬಾ, ಕೂತ್ಕೊಳ್ಳಿ ಭೂಷಣ್ ಅವರೇ, ಕೂತ್ಕೊಳ್ಳಿ. ಏನು ಹೇಳಿದ್ರು ಮೇಡಮ್? ಇಲ್ಲ ಭೂಷಣ್ ಅವರೇ, ಒಪ್ಲಿಲ್ಲ. ನಂಗೆ 15 ದಿವಸ ಟೈಮ್ ಬೇಕು ಅಂತಂದ. 15 ದಿವಸ ಅಲ್ಲದೆ ಒಂದು ತಿಂಗಳು ತಗೊಳ್ಳಿ, ನಾವೇನು ಬೇಡ ಅಂತ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಎಲ್ಲ ನಿಮ್ಮದೇ ತಪ್ಪು ಬಿಡಿ, ಸುಮ್ಮನೆ ಹೋಗಿ ಅವ್ನು ಮಾತಾಡಿ ಏನು ಪ್ರಯೋಜನ? ಯಾಕೆ ಮೇಡಮ್? ನೀವು ಫಸ್ಟೇ ಕೇಳಬೇಕಾಗಿತ್ತು ಅವನಿಗೆ, ಮಗುಗೆ ಏನಾದರೂ ಪರಿಹಾರ ಕೊಡಿ ಅಂತ. ನೀವು ಕೇಳದೆ ಸುಮ್ಮನೆ ಇದ್ರಿ. ಇವಾಗ ಹೋಗಿ ನಾವು ಕೇಳಿದ್ದಕ್ಕೆ ಅವರೇ ಸುಮ್ಮನೆ ಅವರೇ ನೀವ್ಯಾಕೆ ಬಂದಿದ್ದೀರಾ ಅಂತ ಕೇಳ್ದ. ಅಲ್ಲ, ನಿಮಗೂ ಒಂದು ಜೀವನ ಐತೆ, ಹಾಂ, ಮದುವೆ ಆಗ್ತೀರಾ, ನಿಮಗೂ ಮಕ್ಳಾಗ್ತವೆ. ಅವಾಗ ಸುಮ್ಮನೆ ಇಲ್ದಿದ್ದು ರಿಸ್ಕ್ ಇಟ್ಕೊಂತೀರಾ ನೀವು? ಅವನ ಹತ್ರ ಏನಿಲ್ವಾ, ಏನು ಗತಿ ಇಲ್ವಾ, ಅವ್ನಿಗೇನು ಸಂಬಳ ಬರಲ್ವಾ? ಅದ್ರಲ್ಲಿ ಒಂದು ಸ್ವಲ್ಪ ಮಗು ಕೊಟ್ಟರೆ ಏನಾಗುತ್ತೆ? ಹಾಂ, ಏನು ಆಲೋಚನೆ ಮಾಡ್ತಾ ಇದ್ದೀರೋ ಏನೋ ನೀವು, ನಂಗೇನು ಅರ್ಥನೇ ಆಗ್ತಾ ಇಲ್ಲ. ನಾನು ಮದುವೆ ಆಗಬೇಕು ಅಂತ ಅನ್ಕೊಂಡಿರ್ಲಿಲ್ಲ ಮೇಡಮ್. ನನ್ನ ನೇಹ ನೋಡಿಕೊಂಡು ಆರಾಮಾಗಿರ್ಬೇಕು ಅಂತ ಅನ್ಕೊಂಡೆ. ಯಾಕೋ ಉಮಾ ಅವ್ರು ನೋಡಿ ಇಷ್ಟ ಆಯಿತು, ಅವ್ರನ್ನ ಮದುವೆ ಆಗಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೆ ಮೇಡಮ್. ನೀವಾಗ ಬಂದಿದ್ದೀರಾ, ನಿಮಗೂ ನಮಗೂ ಏನು ಸಂಬಂಧ ಅಂತ ನಮ್ಮನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಭೂಷಣ್ ಅವರೇ. ಹೇಳ್ಬೇಕಿತ್ತು ಮೇಡಮ್, ಒಂದು ಮಗುಗೋಸ್ಕರ ಬಂದಿದ್ದೀರಿ ನಾವು, ಆ ಮಗುಗೆ ನ್ಯಾಯ ಕೊಡ್ಸಕ್ಕೆ ಅಂತ. ನೋಡೋಣ ಭೂಷಣ್ ಅವರೇ, ಒಂದು ತಿಂಗಳು ಟೈಮ್ ತಗೊಂಡಿದ್ದಾನೆ, ನಾವು ಹೇಳ್ತೀವಿ ಮಗುಗೆ ಏನೂ ನೀವು ಆಧಾರ ಮಾಡ್ಕೊಡ್ದೆ ಮದುವೆ ಆಗಬಾರ್ದು ಅಂತ. ನೋಡೋಣ ಏನು ಮಾಡ್ತಾನೋ. ಇಲ್ಲ ಮೇಡಮ್, ಕೋರ್ಟ್ ಮುಖಾಂತರನೇ ನಾನು ನೋಟಿಸ್ ಕಳಿಸ್ತೀನಿ ಬಿಡಿ ಅವನಿಗೆ. ಬೇಡ ಬೇಡ ಇರಿ, ಒಂದು ತಿಂಗಳು ಟೈಮ್ ತಗೊಂಡಿದ್ದಾನೆ. ಆಮೇಲೆ ಸಿಂಚುಗೆ ಕಂಪ್ಲೇಂಟ್ ಕೊಟ್ರೆ ಅವಳು ವಿಚಾರಿಸ್ಕೊಂತಾಳೆ ಎಲ್ಲನೂ. ನಾವೇ ಡೈರೆಕ್ಟಾಗಿ ಹೋದ್ರೆ ಅವ್ನು ನಿಮಗೂ ಅದಕ್ಕೂ ಏನು ಸಂಬಂಧ ಅಂತ ಸುಮ್ಮನೆ ಮುಕ್ಕೊಡ್ದಂಗೆ ಮಾತಾಡ್ತಾನೆ ಭೂಷಣ್ ಅವರೇ. ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಹಾಗಾದ್ರೆ ನನ್ನಿಂದ ನಿಮ್ಗೆ ತೊಂದರೆ ಆಯ್ತಲ್ಲ ಮೇಡಮ್? ಪರವಾಗಿಲ್ಲ ಪರವಾಗಿಲ್ಲ, ನಾವು ತೊಂದರೆ ಅಂತೇನು ಹೋಗಿಲ್ಲ, ಅದು ನಮ್ಮನೆ ಮಗು ಅಂತಾನೆ ನಾವು ಹೋಗಿದ್ದಿದ್ದು. ಆ ಥರ ಏನು ಅನ್ಕೊಂಬೇಡಿ ನೀವು. ಮೇಡಮ್, ಸಿಂಚನಾ ಮೇಡಮ್ ಎಲ್ಲಿ ಮೇಡಮ್? ಅವಳು ಡ್ಯೂಟಿಗೆ ಹೋದ್ಲಪ್ಪ, ಅವಳು ಡ್ಯೂಟಿಗೆ ಹೋದ್ಲು. ಒಂದು ತಿಂಗಳು ಟೈಮ್ ಕೊಟ್ಟಿದೆಯಲ್ಲ, ನೋಡೋಣ. ಒಂದು ವೇಳೆ ಅವನಿಗೂ ಅವನು ಮೂವ್ ಆಗಲಿಲ್ಲ ಅಂತಂದರೆ ಕಂಪ್ಲೇಂಟ್ ಕೊಡಿ ಸಿಂಚುಗೆ. ಆಯಿತು ಮೇಡಮ್.
ಕಂಪ್ಲೇಂಟ್ ಮುಖಾಂತರನೇ ಹೋಗಿ ಮಾತಾಡೋಣ ಬಿಡಿ. ನೇಹ ಇಲ್ಲಿ ಸ್ಕೂಲ್ಗೆ ಹೋದ್ಲಾ? ಹೌದು ಮೇಡಮ್, ಸ್ಕೂಲ್ಗೆ ಹೋದ್ಲು. ಸರಿ ಮೇಡಮ್, ನಾನು ಹೊರಡ್ತೀನಿ. ಸಿಂಚನಾ ಮೇಡಮ್ಗೆ ಕಂಪ್ಲೇಂಟ್ ಕೊಡ್ತೀನಿ ಮೇಡಮ್ ನಾನು. ಹಾಂ ಸರಿ ಭೂಷಣ್ ಅವರೇ, ಆಯಿತು. ಅಮ್ಮ, ನಾನು ಇನ್ಯಾಕೆ ಹೊರಡ್ತೀನಿ. ಮನೆ ಹತ್ರ ಏನಾಗೋಯ್ತೋ ಏನೋ, ಆಯಮ್ಮ ಒಬ್ಳೇ ಇರ್ತಾಳೆ. ಎಷ್ಟು ದಿನ ಆಯ್ತಮ್ಮ ಬಂದು? ಪಮ್ಮಿನ ಬಬ್ಲುನ ಕರ್ಕೊಂಡು ಹೋಗ್ತೀನಾ? ಹ್ಞೂ, ಕರ್ಕೊಂಡು ಹೋಗ್ತೀನಮ್ಮ. ಉಮಾ ಮದುವೆ ಮುಗಿಸ್ಕೊಂಡು ಹೋಗು ಅಂತ ಹೇಳಿದ್ದೀನಿ ಪಮ್ಮಿ. ಸರಿ ಅಂತ ಹೇಳೋಳೆ. ಬಬ್ಲುಗೆ ಎಷ್ಟು ದಿನ ಸ್ಕೂಲ್ ರಜಮ್ಮ ಪಾಪ. ಓ, ಇವಾಗ ನಾವು ಹೋದ್ರೆ ತಿರ್ಗಿ ಬರಲ್ಲ ನೋಡ್ಕೋ. ಯಾಕಮ್ಮ? ಅಯ್ಯೋ, ನೀನು ಹಿಂಗೆ ಆಡ್ತಾ ಇದ್ರೆ ಇನ್ನು ಪಮ್ಮಿ ಬಬ್ಲುನ ಕರ್ಕೊಂಬತ್ತಾಳ? ಹಾಂ, ಅವಳು ಮನ್ಸಿಗೆ ಬೇಜಾರಾಗಲ್ಲ? ಅಯ್ಯೋ, ಮೊನ್ನೆ ಒಂದು ಟೈಮ್ ಏನೋ ಬೇಜಾರಾಯ್ತು ಬಿಡಮ್ಮ, ಅದಕ್ಕೆ ಬೇಜಾರು ಮಾಡ್ಕೊಂತಾಳೆ. ಸರಿನಮ್ಮ, ನಾನು ಹೊರಡ್ತೀನಿ. ಹ್ಞೂ ಸರಮ್ಮ, ಆಯ್ತು.
ಪದೇ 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 ಸೇತೆ ಸೇತೆ.
ಲೈ, ಯಾಕೋ ಯಾಕ? ಊರಾಗಿನ ಮಕ್ಕಳೆಲ್ಲ ಈ ಸ್ಕೂಲ್ಗೆ ಹೋಗ್ತಾರೆ, ನಿಂಗೆ ಬಂದದೆ 26 ಕಿತ ತಿನ್ನೋದು, 76 ಕಿತ ಹೇಳೋದು. ಅದನ್ನ ಬಿಟ್ಟರೆ ಬೇರೆ ಉದ್ಯೋಗನೇ ಇಲ್ಲ ನಿಂಕ. ಏನ ಏನ ಬಂಗ್ ಬಡ್ಕಂತ ಇದೆಯಾ? ನಮ್ಮ ಕೆಲ್ಸಗಳು ನಮ್ಕ ಏನ ನಿಂಕ ಬಂದಿರೋದು? ಆ ಸ್ಕೂಲ್ಗೆ ಬಂಗಾರಂಗ್ ಊಟ ಕೊಡ್ತಾರೆ, ಅಲ್ಲಿ ತಿನ್ಕೊಂಡು ಓದ್ಕೊಂಡ್ ಬರಕ್ಕೆ ನಿಂಕೇನು ಜಡ್ಡವ? ಮನೆ ಹತ್ರ ಕುತ್ಕೊಂತಾನೆ, ಪದೇ ಶೇತಿ ಪದೇ ಶೇತಿ ಅಂತ ನಾಯಿ ಬೊಗಳ್ದಂಗೆ ಬಡ್ಕೊಂಡು. ನೋಡ್ದೇನಾ ಬಬ್ಲುಗನ ಮನೆ ಬರ್ತ್ಡೇಗೆ ಹೋಗಿದ್ದಾಗ ಹೆಂಗ ನೋಡ್ದ ಅವನು? ಹಾ.
ಸೇತೆ, ನಾನು ಅಷ್ಟೇ ನಾ ಒಯ್ದೆ ಕೊಡ್ತೀನಿ ನಿನ್ನ ಪದ್ದಿನ. ನಂಗೆ ಊಟ ಬೇಕು.
ಬೆಳಗ್ಗೆ ಮಾಡಿದ್ ನಾಲ್ಕು ಮುದ್ದೆದಾಗ ಎರಡು ಮುದ್ದೆ ನೀನು ತಿಂದಿದ್ಯಾ? ಅರ್ಧ ಮುದ್ದೆ ನಾನು ತಿನ್ನಿ, ಇನ್ನು ಅರ್ಧ ಮುದ್ದೆ ನಿಮ್ಮ ಅಜ್ಜಿ ತಿಂದ್ಲು. ಹಾ, ಇನ್ನೊಂದು ಮುದ್ದೆ ನಿಮ್ಮ ತಾತನ ತಿನ್ನು. ಇವಾಗಿಲ್ಲ, ಸಾಯಂಕಾಲ ಗಂಟ ಹಂಗೆ ಬಿದ್ದಿರು. ಬೆಳಗ್ಗೆ ಒಂದು ಮುದ್ದೆ ಗದಕ್ಬಿಟ್ಟು ಮಧ್ಯಾಹ್ನ ಸ್ಕೂಲ್ಗೆ ಹೋಗಿದ್ದಿದ್ರೆ ಅಲ್ಲಿ ಊಟ ಕೊಡ್ತಾ ಇರಲ್ಲ? ಹಾ, ಊಟ ಕೊಡ್ತಾ ಇರಲೇನಾ? ಬಿದ್ದಿರು ಹಂಗೆ. ಚಿಕ್ಕಸಿದ್ರೆ ನೀನೇ ದಾರಿ ಪತ್ತಿಯ ಬಿದ್ದಿರು.
ಸೇತೆ, ನೋಡ್ತಾ ನಾನು ಅಷ್ಟೇ ಇಲ್ಲ, ಮನೆ ಮ್ಯಾಗಿನ ಹೆಂಚಿಗೆಲ್ಲ ಹೊಡೆದಾಕ್ಬಿಡ್ತೀನಿ.
ಹ್ಞೂ, ನಿಮ್ಮ ಅಪ್ಪಂದು ಈ ಮನೆ ಹೊಡ್ದಾಕು ಹೊಡ್ದಾಕು. ಬತ್ತಂತ ಆತ್ಮ ತಿಕ್ಕು ಸುತ್ತು ಬರಗಿ ಬರ್ಬೇಕು, ಹಂಗೆ ಬಿಡ್ತಾನೆ, ಬಿಡ್ಸ್ಕೊ. ಓಹೋ, ಏನ್ ನಿಮ್ಮ ಅಪ್ಪನ ಕಟ್ಟು ಬಿಟ್ಟವನೆ ಮನೇನ, ಹೊಡ್ದಾಕ್ಬಿಡ್ತಾನಂತೆ ಏನ್ ಚಿಗ್ಲು.
ನಾನು ಮನೆ ಮನೆ ನಾನು ನಾನು ಮನೆ ಮನೆ. ಚುನಾನಿ ದಯಮ್ಮ, ಚುನಾನಿ ದಯಮ್ಮ, ಚುನಾನಿ. ಇವಳೇನು ಎತ್ಕೊಂಡು ಹೋಗ್ತಾ ಇರೋದು? ಓ, ಇದೇನಿದು? ಒಬ್ಬಟ್ಟು, ಚಿತ್ರಾನ್ನ, ಬೋಂಡಾಗ್ಲು, ಮೊಸರು, ಬಾಳೆಹಣ್ಣು ಏನೇನು ಎತ್ಕೊಂಡು ಹೋಗ್ತಾಳಲ್ಲ? ಎಲ್ಲಿಂದ ಇದೆಲ್ಲ ನೀನು? ಕೇಳೋಣ ತಡಿ. ಲೇ ಮೀನು, ಮೀನು, ಬಾ ಇಲ್ಲಿ. ಲೇ, ಹೋವ ಲೇ, ಹೋವ ನೀನ, ಹೋವ ನೀನ, ಮನೆ ಹೋವ. ಲೇ, ಎಲ್ಲಿಂದ ಮೀನು ಇದೆಲ್ಲ ಊಟ ನಿಂಕ? ಮೀನು, ಎಲ್ಲಿಂದ ಇದು? ಬಾಳೆಹಣ್ಣು, ಒಬ್ಬಟ್ಟು ಎಲ್ಲ ಕೊಟ್ಟವ್ರೆ, ಯಾರು ಕೊಟ್ಟಿದ್ ನಿಂಕ? ಅಂಗಡಿ, ಅಂಗಡಿ, ಅಂಗಡಿ. ಮಿತ್ತು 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 ಊಟ. ಓ, ನಿಮ್ಮ ಅಂಗನವಾಡಿ ಕೊಟ್ರಾ? ಹ್ಮ್ ಹ್ಮ್ ಮಿತ್ತು ಮಿತ್ತು ಅಂಗಡಿ ಅಂಗಡಿ ಮಿತ್ತು ಊಟ. ನಾನು ಮನೆ ಹೋವ. ಹೆಂಗನ ಮಾಡಿ ಕಿತ್ಕೊಬೇಕಲ್ಲ. ಆ ಕಿತ್ಕೊಂಡ್ಬಿಟ್ರೆ ಕಚ್ಬಿಡ್ತಾಳೆ ಇವಳು, ಮನೆ ಕಚ್ಬಿಟ್ಟವಳೆ. ಏನ್ ಮಾಡೋದು ಇವಾಗ? ನಂಗೆ ಊಟ ಬೇಕು. ಕಿತ್ಕೊಂಬಿಲ್ಲ ತಟ್ಟೆನಾ? ಲೇ ಮೀನು, ಬಾರ ಇಲ್ಲಿ. ಏ ಹೋವ ಲೇ, ಹೋವ. ಓ ಓ ಮನೆ ಹೋವ. ಬಾರ, ನಿಂಗೆ ಮಾತಾಡ್ತೀನಿ ಬಾ ಇಲ್ಲಿ. ನೇಲ್ಡನಿಗೆ ಕೊಡ್ತೀನಿ ಬಾ. ನೇಲ್ಡನಿಗೆ ಕಿತ್ಕೊಂಬಂದಿದ್ನ್ಯಾ? ಬೆಳಗ್ಗೆ ನಾನು ತೋಟಕ್ಕೆ ಹೋಗಿದ್ನ್ಯಾ? ಬಾ, ನೇಲ್ಡನಿಗೆ ಕೊಡ್ತೀನಿ ಬಾ ಇಲ್ಲಿ. ಹೋವ ಲೇ, ನೀನು ಹೋವ, ಮನೆ ಹೋವ. ಅಯ್ಯೋ, ಹೊರಟೋಗ್ಬಿಡ್ತಾಳೆ. ಏನ್ ಮಾಡೋದು ಇವಾಗ? ಹಾ, ಸರಿ, ನಾನು ಹಿಂದೆನೆ ಹೋಗಿ ಕಿತ್ಕೊಂಬಂದ್ಬಿಡ್ತೀನಿ.
ಲೇ, ಎತ್ತ ಬರ್ತಾ ಇರೋದು? ಲೇ ಕತ್ತಿಕ, ಎತ್ತ ಬರ್ತಾ ಇರೋದು?
ಯಾಕರ ಹೋಗ್ತೀನಿ, ನಿಂಗೆ ಯಾಕ? ಹೋಗ.
ಸಾಕಾಗೋಯ್ತು ಹೋಗಿ ಇವತ್ತು. ಆ ಬದ್ನೆಗಿಡ್ದ ಕಳೆ ತೆಗ್ದು ತೆಗ್ದು. ಲೇ ಸುನಂದ್ಯಾ, ಲೇ ಸುನಂದ್ಯಾ, ಎತ್ತೋಗಿದ್ದೆ? ಅವರ ಬರ್ತ್ಡೇ ದಿವಸ ಸೀರೆಗಳು ಕೊಟ್ಟಿದ್ರಲ್ಲಮ್ಮ, ಅದು ಜಾಕೆಟ್ ಒಲೆ ಹಾಕ್ಬಿಟ್ಟು ಬರೋಣ ಅಂತ ಹೋಗಿದ್ನಿ. ಏನಮ್ಮ, ಅವನ 350 ರೂಪಾಯಿ ಹೇಳ್ತಾವನೆ, ಅವನು ಯಾರು ಹೊಸ್ಕೊ ಬಂದವನೆ? ಹೂನೆ ಅಮ್ಮ, 350 ರೂಪಾಯಿ 400 ರೂಪಾಯಿ ಅಂತ ಇವಾಗ ಜಾಕೆಟ್ಗೆ ಒಲೆ ಹಾಕಕ್ಕ. ಅದೇನೋ ರೆಡಿಮೇಡ್ ಬತ್ತವಂತಲ್ಲ, ಅವೇ ಬತ್ತವಂತೆ. ಅವು ಒಲೆ ಕೊಡೋ ಕಾಸ್ಕ ಅವು ತಕಂದಿರ ನೀನು ಏನಕ್ಕೆ ಹೋಗಿದ್ದಿದ್ದು? ಏ, ಅವಂಥರನು ಸೀರೆ ಒಂಥರ ಇರ್ತದೆ ಕಣ್ರಮ್ಮ. ಸೀರೆಗೆ ಬಂದಿರೋ ಜಾಕೆಟ್ನ ಬಳಸೋ ಚೆನ್ನಾಗ್ತದೆ. ಇವಳತ್ತದ್ದು ಮ್ಯಾಗಿ ಬಟ್ಟೆಗೆ ಹೋಗಿತ್ತಾವಳೆ. ಮಗುನ್ ಕರ್ಕೊಂಬಂದೆ ಸ್ಕೂಲ್ ಹತ್ರಿಂದ? ಇಲ್ಲ ಇಲ್ಲ, ಇವಾಗ ಓದ್ತೀನಿ.
ಚಿನ್ನನಿಯ, ಚಿನ್ನನಿಯ.
ಏನದು ತಟ್ಟೆಗೆ ಎತ್ಕೊಂಬತ್ತಾ ಇರೋದು? ಅಮ್ಮ ನೋಡಮ್ಮ, ಎಷ್ಟಾಗ್ಲಿ ತಟ್ಟೆ ಎತ್ಕೊಂಬತ್ತಾವಳೆ. ಎಲ್ಲಿ ಅದು? ಏನಮ್ಮ ಕಂದ ಅದು? ಮೀನು, ಏನದು ಚಿನ್ನಿ? ಬೈಲಿ. ಅಮ್ಮ, ಒಬ್ಬಟ್ಟು, ಚಿತ್ರಾನ್ನ, ಆಮೇಲೆ ಬೋಂಡ, ಇದು ಹಪ್ಪಳ, ಪಾಯಸ. ಇದೇನಮ್ಮ ಇವತ್ತು ನಮ್ಮ ಮೀನು ಇಷ್ಟೊಂದು ಎತ್ಕೊಂಬಂದವಳೆ?
ದೇಮ. ಹ್ಮ್ ಹ್ಮ್ ಊಟ ಊಟ ಊಟ. ಬುವ ಬುವ.
ಇಳ್ಸ್ಕೊಂಬ ತಟ್ಟೆ ಇಳ್ಸ್ಕೊಂಬ. ಮಗು ಅಲ್ಲಿಂದ ಎತ್ಕೊಂಬಂದವಳೆ, ಇಳ್ಸ್ಕ. ಯಾರಮ್ಮ ಇದೆಲ್ಲ ಕೊಟ್ಟಿದ್ ನಿಂಕ? ಹಾ?
ಅಂಗಾರೆ ಅಂಗಾರೆ ಮುತ್ತ ಮುತ್ತ ಮುತ್ತ. ಬುವ ಬುವ ಮುತ್ತ.
ಓಹೋ, ಅಂಗನವಾಡಿ ಮಿಸ್ ಕೊಟ್ರಂತಲ್ಲಮ್ಮ ನಮ್ಮ ಮಗುಕ ಇಷ್ಟೆಲ್ಲಾನು. ಏನಿವತ್ತು ಇದು ಕೊಟ್ಟಿರೋದು ನೀನು?
ಮುತ್ತ. Happy happy birthday, happy birthday, happy birthday to you, happy birthday to you.
ಓಹೋ, ಅವ್ರು ಮಿಸ್ ಇವತ್ತು ಬರ್ತ್ಡೇ, ಅದಕ್ಕೆ ಇವೆಲ್ಲ ಕೊಟ್ಟಿರೋದು ಇವ್ರಕ. ಸರಿ ಸರಿ, ಒಳ್ಳೆ ಮಿಸ್ ಬಂದವಳು ಬಿಡಮ್ಮ. ಹ್ಞೂ, ಕುತ್ಕೊಂಡ್ ತಿನ್ನಮ್ಮ ಅದೆಲ್ಲ, ತಿನ್ನು ತಿನ್ನು.
ನಾನು ತಿನ್ನೆ. ಅಂಗಾರೆ ಅಂಗಾರೆ ಮುತ್ತ. ನೀನು ನೀನು ಚಿನ್ನನಿ, ದಯಾಮ, ಅಮ್ಮ, ಅಪ್ಪ, ತಾತ.
ನೋಡಿದ್ರಮ್ಮ, ಇದಕ್ಕೆ ಎಷ್ಟು ಬುದ್ಧಿ, ಅವಳು ತಿಂದಂತೆ ಎಲ್ಲ ನಮ್ ಕೆತ್ಕೊಂಬಂದಿರೋದಂತೆ ಅವ್ರ ಅಮ್ಮನ್ಕ ಅವ್ರ ಅಪ್ಪನ್ಕ. ಓಹೋ, ಏನ್ ಬುದ್ಧಿಯಮ್ಮ ನನ್ ಮಗುಕ, ಏನ್ ಬುದ್ಧಿಯಮ್ಮ ಇದಕ್ಕ, ಏನ್ ಬುದ್ಧಿಯಮ್ಮ ಅಜ್ಜಿಕ ಎಲ್ಲ ಎತ್ಕೊಂಬಂತಂತೆ ಇದು ಬುವ. ಇದು ತಿನ್ಬಿಟ್ಟು ಎತ್ಕೊಂಬಂತದ, ಅದು ತಲೆ ಮೇಲೆ ಇಟ್ಕೊಂಡು ಎತ್ಕೊಂಬಂತದಮ್ಮ ಇದು ನನ್ ಬಂಗಾರ ಮಗು.
ಚಿನ್ನನಿ, ಅಣ್ಣ ಅಣ್ಣ ಬುವ ಅಣ್ಣ ಬ ಬುವ. ಕೊಡು ಕೊಡು ಅಣ್ಣ ಅಣ್ಣ.
ಒಂದ್ ಬಿಡಕ್ಕಾಗಿಲ್ಲ ಅವನ್ಕ, ಅವ್ನ್ದೊಳ್ಳೆ ಕಾಟ ನಿಂಕ.
ಕಾಟ ಕಾಟ ಅವು ನಂಕ ಕಾಟ.